ಎಲ್ರಿಗೂ ನಮಸ್ಕಾರ. ಶ್ರೀ ಸ್ವಾಮಿ ವಿವೇಕಾನಂದ ಯುವ ವಿಚಾರ ವೇದಿಕೆ ಎರಡ್ ಸಾವಿರದ ಏಳು ಜನವರಿ ಹನ್ನೆರಡು ವಿವೇಕಾನಂದರ ಜಯಂತಿ ದಿನ ಸ್ಥಾಪನೆ ಆಗಿರ್ತಕ್ಕಂಥ ಒಂದು ಸಂಸ್ಥೆ. ಕಳೆದ ಅಂದ್ರೆ ಹದಿನೇಳು ವರ್ಷಗಳು ಪೂರ್ಣ ಆಗಿ ಈಗ ನಾಳೆ ಬರುವಂಥ ಜನವರಿ ಹನ್ನೆರಡಕ್ಕೆ ಹದಿನೆಂಟನೇ ವರ್ಷಕ್ಕೆ ನಾವು ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಈ ಹದಿನೆಂಟು ವರ್ಷಗಳ ಒಂದು ಅವಧಿಯಲ್ಲಿ ಎರಡ್ ಸಾವಿರದ ಏಳರಿಂದ ಇಲ್ಲಿ ತನಕ ಬಡ ಮಕ್ಕಳಿಗಾಗಿ ಉಚಿತವಾಗಿ ಒಂದು ಶಾಲೆಯನ್ನು ನಾವು ಪ್ರಾರಂಭ ಮಾಡಿ ಇಲ್ಲಿವರೆಗೆ ನಡೆಸಿಕೊಂಡು ಬಂದಿರ್ತಾರೆ. ಇದು ಎಲ್ಲ ಸ್ನೇಹಿತರ ಬಳಗ, ವಿವೇಕಾನಂದರ ವಿಚಾರಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿರ್ತಕ್ಕಂಥ ಎಲ್ಲ ಸ್ನೇಹಿತರು ಸೇರಿ ಒಂದು ಇಪ್ಪತ್ಮೂರು ಜನ ಸ್ನೇಹಿತರು ಈ ಕಾರ್ಯದಲ್ಲಿ ನಾವು ತೊಡಗಿದ್ದೇವೆ. ಹದಿನೆಂಟು ವರ್ಷದಿಂದ ಈ ಶಾಲೆ ನಡೀತಾ ಬಂದಿದೆ. ಸಾವಿರಾರು ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ಕಲಿತಿದ್ದಾರೆ. ಈಗ ನಮ್ಮ ಶಾಲೆಯಲ್ಲಿ ಕಲಿತಂತಹ ಮಗು ಇಂಜಿನಿಯರಿಂಗ್ ಪದವಿಯನ್ನು ಮುಗಿಸಿ ಈ ಸಲ ಹೊರಗಡೆ ಬಂದು ಈಗ ಜಾಬ್ನಲ್ಲಿ ಹೋಗ್ತಿದ್ದಾರೆ ಅವರು. ಇಬ್ಬರು ಜನ ವಿದ್ಯಾರ್ಥಿಗಳು ಎಂ ಎಸ್ ರಾಮಯ್ಯ ಕಾಲೇಜ್ ಅವರಿಗೆ ಸಿಕ್ತು. ಇವತ್ತು ಅವರು ನಾವೇನು ಇದೀವಲ್ಲ, ನಮ್ಗಿಂತ ಹೆಚ್ಚು ಪೇಮೆಂಟ್ ಅನ್ನು ತೆಗೆದುಕೊಳ್ಳತಕ್ಕಂಥ ಹುಡುಗರು, ಬಡ ವಿದ್ಯಾರ್ಥಿಗಳು ಇವತ್ತು ತಮ್ಮ ಜೀವನವನ್ನು ಕಟ್ಟಿಕೊಂಡಿದ್ದಾರೆ. ಅವರೆಲ್ಲರೂ ಕೂಡ ಸುಮಾರು ಒಂದು ಮೂರು ಜನ ವಿದ್ಯಾರ್ಥಿಗಳು ಈಗ ಹೊರಗಡೆ ಬಂದಿದ್ದಾರೆ. ಗೌಂಡಿ ಕೆಲಸಕ್ಕೆ ಹೋಗ್ತಕ್ಕಂಥ, ಗೌಂಡಿ ಕೈಯಲ್ಲಿ ಕೆಲಸಕ್ಕೆ ಹೋಗ್ತಕ್ಕಂಥ ಜನ ಮಕ್ಕಳು. ಈ ರೀತಿಯಾಗಿ ಬಡ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಾ ಬಂದಿದ್ದೇವೆ. ಇದರ ಜೊತೆಗೆ ರಾಮಕೃಷ್ಣ ವಿವೇಕಾನಂದ ಆಧ್ಯಾತ್ಮಿಕ ಕೇಂದ್ರದ ಮುಖಾಂತರವಾಗಿ ನಾವು ಇಡೀ ರಾಜ್ಯಾದ್ಯಂತ ವಿವೇಕಾನಂದರ ವಿಚಾರಗಳನ್ನು ತಿಳಿಸುವಂತಹ ಕಾರ್ಯವನ್ನ ಕಳೆದ ಹದಿನೆಂಟು ವರ್ಷಗಳಿಂದ ಮಾಡ್ತಾ ಬಂದಿದ್ದೇವೆ. ಈ ವರ್ಷವೂ ಕೂಡ ಜನವರಿ ಹನ್ನೆರಡು ಸ್ವಾಮಿ ವಿವೇಕಾನಂದರ ಜಯಂತಿ ಉತ್ಸವ ಇಡೀ ದೇಶದಾದ್ಯಂತ ಯುವ ಜನೋತ್ಸವವಾಗಿ ಏನು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಸಂದರ್ಭವನ್ನ ನಾವು ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಒಂದಿಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಜನವರಿ ಹನ್ನೆರಡರ ದಿವಸ ವಿವೇಕಾನಂದರ ಗುರುಗಳಾಗಿರುವಂತಹ ರಾಮಕೃಷ್ಣ ಪರಮಹಂಸರು ಮತ್ತು ಶಾರದಾ ಮಾತೆಯವರು, ಅಂದ್ರೆ ದಿವ್ಯತ್ರಯರ ಪೂಜೆ ಮತ್ತು ಮಹಾಸರಸ್ವತಿ ಹೋಮ ಕಾರ್ಯಕ್ರಮ ನಡೀತದೆ. ಆಟಗಳನ್ನ ಆಟೋಟಗಳನ್ನು ಏರ್ಪಡಿಸಲಾಗಿದೆ. ಅದಾದ ನಂತರ ನಮ್ಮ ಒಂದು ಈ ಅಭಿಯಾನ ಈ ವರ್ಷದಲ್ಲಿ ಜನವರಿ ಹನ್ನೆರಡು ಪ್ರಾರಂಭ ಆಗಿ ಜನವರಿ ಇಪ್ಪತ್ತ್ ಮೂರರ ತನಕ ಒಂದು ಹನ್ನೊಂದು ದಿನಗಳವರೆಗೆ ಈ ಒಂದು ಅಭಿಯಾನ ನಡೆಯುತ್ತೆ. ಈ ಒಂದು ಅಭಿಯಾನದಲ್ಲಿ ನಾವು ಜಿಲ್ಲೆಯಾದ್ಯಂತ ಇಡೀ ಬಾಗಲಕೋಟೆ ಜಿಲ್ಲೆಯ ಇಪ್ಪತ್ತೊಂದು ಕಾಲೇಜುಗಳು ಮತ್ತು ಹೈಸ್ಕೂಲ್ಗಳನ್ನು ಆಯ್ಕೆ ಮಾಡಿಕೊಂಡಿದ್ದೀವಿ. ಆ ಇಪ್ಪತ್ತೊಂದು ಕಾಲೇಜುಗಳಲ್ಲಿ ವ್ಯಕ್ತಿತ್ವ ವಿಕಸನ ಕಾರ್ಯಕ್ರಮದ ಜೊತೆಗೆ ಪರಿಸರ ಜಾಗೃತಿ ಅಭಿಯಾನ ನಡೀತಾ ಇದೆ. ಸುಮಾರು ಇಪ್ಪತ್ತೊಂದು ಕಾಲೇಜುಗಳ ಮುಖಾಂತರವಾಗಿ ನಾವು ಒಂದು ಹತ್ತು ಸಾವಿರ ಜನ ವಿದ್ಯಾರ್ಥಿಗಳನ್ನ ತಲುಪುವಂತಹ ಗುರಿಯನ್ನು ಇಟ್ಕೊಂಡಿದ್ದೇವೆ.
ಮತ್ತು ವಿದ್ಯಾರ್ಥಿಗಳಿಗೆ ವ್ಯಕ್ತಿತ್ವ ವಿಕಸನ ಉಪನ್ಯಾಸದ ಜೊತೆಗೆ ವಿವೇಕಾನಂದರ ಪುಸ್ತಕಗಳನ್ನು ಅವರಿಗೆ ಉಚಿತವಾಗಿ ಕೊಡ್ತಾ ಇದೆ. ನಮ್ಮ ಸಂಸ್ಥೆಯ ಕಡೆಯಿಂದ ವಿದ್ಯಾರ್ಥಿಗಾಗಿ ಅಂತ ಒಂದು ಪುಸ್ತಕ ಬರುತ್ತೆ, ಸ್ವಾಮಿ ಪುರುಷೋತ್ತಮಾನಂದರು ಬರೆದಿರುವಂತಹ ಪುಸ್ತಕ, ಜೊತೆಗೆ ವಿದ್ಯುತ್ ವಾಣಿ ಅನ್ನುವಂತಹ ವಿವೇಕಾನಂದರ ವಾಣಿಗಳನ್ನು ಹೊಂದಿರುವಂತಹ ಪುಸ್ತಕ, ಇವುಗಳನ್ನ ಆ ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಕೊಡುವಂತಹ ಒಂದು ಯೋಜನೆ ನಮ್ಮ ಈ ಒಂದು ಅಭಿಯಾನದಲ್ಲಿದೆ. ಇದರ ಜೊತೆಗೆ ಇವತ್ತು ನಾವು ಪರಿಸರವನ್ನು ಸಂರಕ್ಷಣೆ ಮಾಡತಕ್ಕಂಥದ್ದು ಎಲ್ಲ ಜನರ ಮೇಲೆ ಇರುವಂತಹ ಹೊಣೆಯಾಗಿರುವುದರಿಂದ ವಿದ್ಯಾರ್ಥಿಗಳಲ್ಲಿ ಒಂದು ಪ್ರಾತ್ಯಕ್ಷಿಕೆಯ ಮೂಲಕವಾಗಿ ಈಗ ಪರಿಸರ ಪ್ಲಾಸ್ಟಿಕ್ ನಿರ್ಮೂಲನೆ ಮಾಡುವಂತಹ ಉದ್ದೇಶದಿಂದ ಅವರಿಗೆ ಇಕೋಬ್ರಿಕ್ಸ್ಗಳನ್ನು ಮಾಡುವಂತಹ ಪ್ರಾತ್ಯಕ್ಷಿಕೆಯನ್ನ ಆ ವಿದ್ಯಾರ್ಥಿಗಳಿಗೆ ಮಾಡಿ ತೋರಿಸುವಂತಹ ಒಂದು ಯೋಜನೆಯನ್ನು ಕೂಡ ಈ ಅಭಿಯಾನದ ಹಿಂದ್ಗಡೆ ಇದೆ. ಆತ್ಮೀಯರೇ, ಈ ನಿಟ್ಟಿನಲ್ಲಿ ನಾವು ಪರಮಪೂಜ್ಯ ಸ್ವಾಮೀಜಿಯವರು, ಆಮೇಲೆ ನಮ್ಮ ರಾಮಕೃಷ್ಣ ಆಶ್ರಮದ ಆ, ಹಾಗೂ ನಮ್ಮ ಆಧ್ಯಾತ್ಮಿಕ ಕೇಂದ್ರದ ಪ್ರಮುಖರು, ಆಮೇಲೆ ಬೇರೆ ಬೇರೆ ಆ, ಉದಾಹರಣೆಗೆ ಆ, ನಿತ್ಯಾನಂದ ವಿವೇಕವಂಶಿ ಅಂತ ಹೇಳಿ ಮೈಸೂರಿನಿಂದ ಬರ್ತಾ ಇದ್ದಾರೆ. ಅವರು ಈ ಒಂದು ಅಭಿಯಾನದಲ್ಲಿ ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನ ಮಾಡ್ತಾ ಇದ್ದಾರೆ ಮತ್ತು ರಾಮಕೃಷ್ಣ ಆಶ್ರಮದ ಪೂಜ್ಯರು ಕೂಡ ಈ ಒಂದು ಅಭಿಯಾನದಲ್ಲಿ ಭಾಗವಹಿಸ್ತಾರೆ.